ಸ ನಾವು ಆಡ ಹಾಡು ಚಿಕ್ಕದೇವಮ್ಮನದು ಹಳ್ಳಿ ಹಾಡು. ನಾವು ಹಳ್ಳಿಯವರೇ, ನಾವು ಸ್ಟೈಲು ಬರಲ್ಲ, ಬಡತನದಲ್ಲೇ ಹೇಳ್ತೀವಿ. ನಿಮ್ಮೆಲ್ಲರಿಗೂ ನಮಸ್ತೆ ಸರ್. ನಮ್ಗೇನು ತಪ್ಪಿದ್ರು ನೀವು ಕ್ಷಮಿಸ್ಕೋಬೇಕು. ಹ್ಞೂ ಅಷ್ಟೇ. ಹ್ಞೂ. ಕಳಿವಂಟಾಗ ಕಲಿಯಾದ ನನ್ನೋರು ಆಳುಂಟರಾಡಕ್ಕ ದಸಿಯಂಗೆ ಚಿಕ್ಕದೇವಮ್ಮ
ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಆಳುಂಟರಡಕ್ಕೆ ದಸಿಯಾಗ ಚಿಕ್ಕಮ್ಮ ತಾನುಂಟಾಳು ಬಾಳ ಸುಳಿಯಂಗೆ ಮೆರೆದಾಳು ಜಾತ್ರೆಯಲ್ಲಿ.
ಹೆಂಗ ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ತಳಾರದಲ್ಲಿ ಜೋಪಾನ ಮಾಡ್ಕೊಂಡು ಮೆರೆದಳು. ನಿನ್ನು ಕಲ್ಲೋ ಕಣು ಮಾಲೆ ಕೂತಿರುವ ದೇವಮ್ಮ ಚೆಲಳಿ ಬಂದ ಮ್ಯಾರಕೊಂಡು ಚಿಕ್ಕ ದೇವಮ್ಮ
ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಕಾಣುಕ ತಂದೀವಿಯೇ ಕಾಣಿ ನಮ್ಮ ಚಿಕ್ಕಮ್ಮನ ಕಾಣಿಕ ಮೇಲೆ ಇಡವನ್ನ ಚಿಕ್ಕ ದೇವಮ್ಮ
ನಾ ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಕಾಣಿಕ ಮ್ಯಾಲೆ ಇಡುವನ್ನ ನಿಲುಗೊನಿಯ ತಂದೆ ತಾಯ ಮುನ ಕಾಣುನಿಲ್ಲ
ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕ ದೇವಮ್ಮ ಆಲಂದಲೋಳೆ ಕೂಗೊಂದ ಕೂಗವಳ ಮಳದಲ್ಲಿ ಬಲಿಯ ಬುಡುಸವಳ
ಸೋಳ ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಎಲ್ಲಿದಾಳೋ ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಮೆರುದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕ ದೇವಮ್ಮ ಮಳದಲ್ಲಿ ಬಲಿಯೋ ಬುಡ್ಸವಳ ಚಿಕ್ಕಮ್ಮ ಅವ ಒಡ್ಡುಗೊಂದಾನ್ಯ ಕೆಡಗಾಳೆ ಚಿಕ್ಕ ದೇವಮ್ಮ
ಕೆಡುಗವಳ ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲೆ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಪುಂಡುಗರ ಚಿಕ್ಕಮ್ಮೋ ಉಂಡು ಬೆಟ್ಟದಲ್ಲಿ ಅವ ಕೊಡಿಯ ರತ್ಯ ಕೊಡದವಳೆ.
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಕೊಡಿಯ ರತ್ಯ ಐಕಂಡು ಕುಡುಕಂಡು ಕೊಡಗಲಿನ ಮ್ಯಾಲೆ ಹೊರಗೋಳ
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕ ದೇವಮ್ಮ. ಇಂಬಿದಳೆ ಮೇ ಕೊಂಬ ಮುರಿದವರ್ಯಾರ ನಮ್ಮ ರಂಬದೇವ ಮುನ ಹೆಣ್ಣು ಮಕ್ಕ
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಮೆರುದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಚಿಕ್ಕ ದೇವಮ್ಮ. ರಂಬ ಚಿಕ್ಕ ಮುನ ಹೆಣ್ಮಕ್ಳಿರಿಗವಾಗಿ ಕಂದಲುವ ತುಳುಕ ಮುರಿದವ್ರೆ ಚಿಕ್ಕ ದೇವಮ್ಮ.
ಎಲ್ಲಿದಾಳು ಚಿಕ್ಕ ದೇವಮ್ಮ, ಎಲ್ಲಿದಾಳು ಚಿಕ್ಕ ದೇವಮ್ಮ, ಬೆಟ್ಟದ ತುದಿಯ ಮೇಲ ಬಂದಾಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ರಾತ್ರಾನ
ಚಾಮಮ್ಮ, ಈಗ ನೀವು ಈ ಹಾಡು ಹೇಳಿದ್ರಲ್ಲ, ಈ ಚಿಕ್ಕದೇವಿ, ಈ ಚಿಕ್ಕದೇವಿದು ಏನ್ ಕತೆ ಇದು ಹೇಳ್ತೀರಾ?
ಏನು ಕಥ ಅಂದ್ರೆ ಹೊರ್ಗವಳ ಬೆಟ್ಟದಲ್ಲಿ ಅವಳ ಹೇಳ್ತೀವಿ ಆಡ ಅವಳ ಮೇಲೆ.
ಹ್ಮ್. ಎಲ್ಲಿಂದ ಬಂದಿದ್ದು, ಎಲ್ಲಿ ನೆಲೆಸಿದ್ದು?
ನಾವು ಅಲ್ಲೇ ಹುಟ್ಟಿ ಅಲ್ಲೇ ನೆಲೆಸಿರವ ಕಣ್ಮಲ್ಲಿ ಕಲ್ಲೊಳಗೆ.
ಹ್ಮ್
ಇನ್ನೊಂದು ಊರು ಇನ್ನೊಂದು ಊರಿಂದ ಬಂದು ಅವ ನೆಲಗೊಂಡಿಲ್ಲ, ಅಲ್ಲೇ ಉತ್ಪತ್ತಿಯಾಗಿ ಹುಟ್ಟಿ
ಹ್ಮ್
ಬೆಟ್ಟದಲ್ಲಿ ಉತ್ಪತ್ತಿಯಾಗಿ ಅವ ಬಿಡ್ಗ್ಲ ಒಳ
ಅವ ಅಲ್ಲೇ ಬೆಟ್ಟದಲ್ಲೇ ಹೊರ್ಗಿರೋದು. ಜಾತ್ರೆ ಮಾಡಿಸ್ಕೊಳ್ಳೋದು ಕುಂದೂರ ಮಾಳದಲ್ಲಿ ಮಡ
ಹ್ಮ್.
ಒಳ ಒಳಗ
ಅಂದ್ರೆ ನಮ್ಮ ಸರಗೂರ್ ಹತ್ರ ಇರುವ
ಬೀಳ್ಸೋದು. ಹ್ಞೂ
ಹ್ಮ್ ಮಠ ಮಠ ಹ್ಮ್
ಮಠ, ಸರಗೂರ್ ಹತ್ರ ಇರುವ ದೇವಸ್ಥಾನ ಅದು.
ಮಠ ಬೀರೋಳು ಬೆನ್ಗ
ದೇವಸ್ಥಾನ
ಹ್ಮ್ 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 ಹ್ಮ್. ಮನಗನಹಳ್ಳಿ.
ಮನಗನಹಳ್ಳಿ ಮುಂದೆ ಬೀರೋಳು ಮುಂದೆ, ಹಿಂದೆ ಬೀರೋಳು ಬಲಕ ಅಲ್ಲ ಹಲಸೂರು ಎಡಕ
ಹಾ. ಹ್ಮ್ ಹ್ಮ್ ಹ್ಮ್
ಊನ್ಕೊಳ
ಎಡಕ ಇಟ್ನ ಉಣ್ಕೊಳ ಜಾತ್ರೆ
ಹ್ಮ್ ಹ್ಮ್. ಏನ್ ಅಲ್ಲಿದ್ದು ವಿಶೇಷ ಏನು ಅಂದ್ರೆ ಅಲ್ಲಿದ್ದು ಆ ದೇವ್ ಚಿಕ್ಕಮ್ಮಂದು ವಿಶೇಷ ಅಂದ್ರೆ ತುಂಬಾ ಕೋಪದವಳು, ಕೋಪದವಳು.
ತುಂಬಾ ಇದು ಸಹ ಕೋಪದವಳು ಜಾಸ್ತಿ.
ಬಲಿ ಜಾಸ್ತಿ. ಓ ರಾಕ್ಷಿ ಅವಳು ಚಾಮುಂಡಮ್ಮ ನನಗೆ ರಾಕ್ಷಸನ ಕೊಲ್ಲಿರವ.
ಹ್ಮ್. ರಾಕ್ಷಸನ ಕೊಂದವಳು.
ಹ್ಞೂ ಬೆಳಗಾನ ಜಾತ್ರೆ ಮಾಡಿ ಬೆಳಗಾಗೋದ್ರಲ್ಲಿ ಕುಂದೂರು ಮಾಳದಲ್ಲಿ ರಾಕ್ಷಸನ ತಟ್ಟಿ ಬೀಳೋದು.
ಹ್ಮ್
ಹ್ಮ್
ಕೊಳ್ಕೋಗೊತ್ತಲ್ಲ, ಬೀಳ್ತಲೇ ಮರಿ ಕೋಳಿ ಕತ್ತರಿಸಿ ವೃತ್ತ ಇಕ್ಕೊಂಡು ಆಗ ಮಡ ಹೋಗೋದು
ಹ್ಮ್.
ಅವಳು ಬಿಡುಗ್ಲುಂಡೀಗ ಅವಳು ಮೆರ್ಕೊಂಡು ಬೀದಿಗೆ ಬರಾಗ ಅಜ್ಜಕ್ಕೊಂದು ಮರಿ ಒಳೆಯಿಂದ ಬರ್ತಾರಲ್ಲ, ಒಳೆಯಿಂದ ಬಂದಾಗ
ಎಡ ಇಕ್ಕೋದು ಸರ್ಗೂರ್ಗ ಆ ಕೊಟ್ಟಿರೋದು ಆಗ ಕಟ್ಟಿರೋದು.
ಅಜ್ಜಕ್ಕೊಂದು ಮರಿ ಹೊಡ್ಕೊಂಡು ಬಿಡುಗಲಲ್ಲಿ ದೇವಸ್ಥಾನ ಐತೆ ಸರ್.
ಹ್ಮ್ ಹ್ಮ್.
ಬಿಡುಗಲಲ್ಲಿ ದೇವಸ್ಥಾನ ಅದಲ್ಲ, ಅಲ್ಲಿಗ ಅವಳು ವಾಹನ ಹೊತ್ಕೊಂಡ್ ಬರೋ ಹೊತ್ಗ ಮರಿ ದೇಶ ನಮ್ಮ ಇಡೀ ಕೋಟೆ ತಾಲೂಕೆ, ನಮ್ಮ ಇಡೀ ಜಿಲ್ಲೆನೆ ಒಮ್ಮೀಗ ಅಜ್ಜಕ್ಕೊಂದ್ ಮರಿ ಕೆಡಕ್ತಾರ ಸರ್. ಅಲ್ಲಿ ಇದಕ್ಕಂಟುವೆ ಉಗಾದಿ ಅಮಾವಾಸ್ಯೆ ಜಿನ್ಕ ಪಾಡ್ಯ ಜಿನ್ಕ ಅಷ್ಟೊಂದಾರಿ ಪರ್ಸತ್ ಸೇರುತ್ತ ಸಖತ್ತಾಗಿ ಜಾತ್ರೆ ನಡೀತ ಸರ್.
ಉಗಾದಿ ಅಮಾಸ್ಗ ಹತ್ಲವರು ಆಲ್ಗಡಿನ ಜಾತ್ರೆ ಅಂತ
ಹ್ಮ್
ಹ್ಮ್ ಹ್ಮ್.
ಇಟ್ಟೊಂದು ಕಡಿನಲ್ಲಿ
ಆಲ್ಗಡಿನ ಜಾತ್ರೆ ಇಟ್ಟನ್ ಕಡಿನಲ್ಲಿ ಸಖತ್ತಾಗಿ ನಡೀತಾ ಜಾತ್ರೆ. ಹ್ಮ್.
ಅಮಾಸಲ್ಲಿ.
ಸರಿ.